ಏ ಸುಜಾ, ಜೀಪ್ ಮತ್ತೆ ಮಾನ್ಸ್ಟರ್ ಟ್ರಕ್ ರೆಡಿ ಮಾಡಲಿ.
ನೀನ್ ಹೆಂಗ್ ಕ್ಯಾರೆಕ್ಟರ್
ಯಾಕೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಎಲ್ಲ ಎತ್ತಾಕ ಬರೋಣ ಹೋಗಿ.
ಹಂಗಾರ್ ನಾನ್ ಲ್ಯಾಂಬರ್ಗಿನಿ ತಗೋತೀನಿ, ಸ್ವಲ್ಪ ಸ್ಪೀಡ್ ಆಗಿ ಹೋಗ್ಬೋದಲ್ಲ.
ಹ್ಮ್, ಎಲ್ಲ ಅಲಂಕಾರ ಮಾಡುವ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗಾಡಿಗೆಲ್ಲ ಅಲಂಕಾರ ಮಾಡಿ.
ನಾನ್ ಬೈಕ್
ವೆಂಕಟೇಶ್ ಅಣ್ಣ ಗೋಷ್ಟ ವೆಂಕಟೇಶ್ ಅಣ್ಣ ಕರ್ಕೊ ಬಾ ನೀನ.
ಅದೇ ಶ್ರೀಗಂಧದ ಬೊಂಬೆ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲ.
ಓ, ಆಲ್ರೆಡಿ ಹಾಡ್ನು ಬರ್ಸ್ಕೊಂಡವ್ರೆ.
ಏ
ಅಲ್ಲ, ನಿನಗದು, ನನಗಲ್ಲ.
ಏ ಬಿ- ಇದನ್ ಬಿಡ್ರೋ, ಇಮ್ಯಾಜಿನೇಷನ್ ನೋಡೋ ಎಲ್ಲಿ ಹೋಯ್ತು.
ಲೇ ಬಡ್ಡಿ ಮಕ್ಕಳ.
ಅದು ಕಂಟೆಂಟ್ ಅಲ್ಲ ಬ್ರೋ, ನಿಮ್ ಆಸೆ ಅಂತ ಹೇಳಿ ಕಂಟೆಂಟ್ ಅಂತ ಏನಕ್ಕೆ ಸುಳ್ಳು ಹೇಳ್ತೀರಾ?
ನಿನ್ ಮನ್ಸಲ್ಲಿರೋದ್ ಗೊತ್ತೈತೆ.
ನನಗೆ ಯಾಕಪ್ಪ ಆಗ್ಲಲ್ಲ, ನೀವೇ ಅವಳು ನೆನೆಸ್ತಿತ್ರಲ್ಲ, ಹೋಗ್ ಬರ್ರಿ ಒಂದ್ ರೌಂಡ್.
ಏ ಕಳ್ಳ.
ಏ, ಅವಳು ನಮ್ಮ ಅಕ್ಕ ಇದ್ದಂಗೆ.
ಯಾವ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ಓ
ಅಕ್ಕ ಮೂರ್ ತಿಂಗಳು ಮಾಡಾದ್ಮೇಲೆ ಇವಾಗ ಅಕ್ಕ ನೋಡಿ.
ಏ, ನಾ ಏನ್ ಮಾಡಿಲ್ಲಪ್ಪ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏನು ಮಾಡಿಲ್ಲ ಮಾಡಿಲ್ಲ ಅಂತ ಹೆಂಗ್ ಮೂರ್ ತಿಂಗಳು?
ಅದೇ ಪಾಪ ಅಜಿತ್ನ್ ಬೇರೆ ಪಕ್ಕದಲ್ಲಿ ಇಟ್ಕೊಂಡು ಏನೋ ಗೊತ್ತಿಲ್ದಿರೋ ತರ ಮಾತಾಡ್ತಿದ್ಯಾ ಕಳ್ಳ, ಅದೇನ್ ಮೇಂಟೈನ್ ಮಾಡ್ತಿದ್ಯಾ?
ಹಾ, ಆ ಹುಡ್ಗಂಗ್ ಬೇರೆ ಕಳ್ಸ್ಕೊಟ್ಟೋಗಳು ಅವಳು ಕಿಬ್ಬಿಗೆತ್ತಿ ಬನ್ನಿ ಬನ್ನಿ ಜನರೇ ನನ್ನ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಇರು ಏ- ಆದ್ರೂ ಪುಣ್ಯ ಅಣ್ಣ ನಿನಗೆ, ಗುಡ್ ಲಕ್ ಅಣ್ಣ. ನೀನ್ ಕೀರ್ತಿಗೋಸ್ಕರ ಯಾವ್ದೋ ಒಂದು ಸಾಂಗ್ ಡೆಡಿಕೇಟ್ ಮಾಡು.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ. ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ ಒಳ್ಳೆ.
ಏ, ನಾನ್ ಮಾಡಿಲ್ಲ, ನಾನ್ ನೋಡೇ ಇಲ್ಲ ಹುಡುಗಿ ಯಾರು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ತಮಾಷ್ ನೋಡ್ದಿರಾನೇ ರೀಲ್ ಕಳಿಸ್ತಿದ್ಯಾ ನನಗೆ?
ನಾನ್ ರೀಲೇ ಕಳ್ಸಿಲ್ಲ, ಬರ್ರಿ ರಿಯಲ್ ಆಗಿ ಕಳಿಸ್ತಿರೋದು.
ರಿಯಲ್ ಆಗಿ ರಿಯಲ್ ಅವರೇ ವಿಡಿಯೋ ಮಾಡಿ ಕಳಿಸ್ತಾರದು.
ಅದು ರೆಕಾರ್ಡ್ ಮಾಡಿ ಕಳಿಸ್ತೀನಿ ತಗ ಸುಜಾ, ಅಲ್ಲ ಬ್ಲಾಕಿ.
ಏನಣ್ಣ? ಏ, ಕಿಪ್ಪಿ ಕೀರ್ತಿ ಮುತ್ಕೊಡೋದು.
ನೀವು ಮಾಡಿದ್ಯಲ್ಲ ರೆಕಾರ್ಡ್ ಮಾಡಿ ಕಳಿಸ್ತೀನಿ ಅದ್ರಲ್ಲೂ.
ಏನ್ ಅದು ಐತೆ ಅಂತ ಈಗ ನೋಡು, ಅವನೆಲ್ಲ ಕಳ್ಸಲ್ಲ ಕಣ.
ಏಯ್, ಅವ್ರೇನ್ ಬ್ಲೂ ಬ್ಲೂ ಫಿಲಂ ತೆಗಿತಾರ, ಅವನ್ನೆಲ್ಲ ಕಳ್ಸಕ್ ಇಲ್ಲ ಬ್ರೋ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಅಣ್ಣ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಕೈಲಿ ಆಯ್ತಿಲ್ಲ ಅಣ್ಣ.
ನನ್ ಕೈಲೂ ಆಯ್ತಾ ಇಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.